ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದೆರಡು ದಿನಗಳಿಂದ ಸುರಿಯುತ್ತಿದ್ದ ಭಾರೀ ಮಳೆ ಇಂದು ಕೊಂಚ ಇಳಿಕೆ ಕಂಡಿದೆ. ಆದರೆ ರೆಡ್ ಅಲರ್ಟ್ ಇರುವ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ರಜೆ ಘೋಷಣೆ ಮಾಡಿದ್ದಾರೆ. ಭಾರೀ ಮಳೆಯಿಂದಾಗಿ ಹಾನಿಗೊಳಗಾದ ಹಲವು ಪ್ರದೇಶಗಳಿಗೆ ಜಿಲ್ಲಾಧಿಕಾರಿ ಹಾಗೂ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇಂದು ಕೂಡ ಮೋಡ ಕವಿದ ವಾತಾವರಣ ಮುಂದುವರೆದಿದೆ. ಬುಧವಾರ ರಾತ್ರಿ ಸತತ ಸುರಿದ ಮಳೆಯಿಂದಾಗಿ ನಗರದ ಹಲವೆಡೆ ಕೃತಕ ನೆರೆ ಸೃಷ್ಟಿಯಾಗಿತ್ತು. ಇಂದು ಕೊಂಚ ಇಳಿಕೆಯಾಗಿದೆ. ನಗರದ ಜೆಪ್ಪು, ಗುಜ್ಜರ ಕೆರೆ, ಕೋಡಿಕಲ್, ಜಪ್ಪಿನ ಮೊಗರು, ಕೊಟ್ಟಾರ ಚೌಕಿ ಮೊದಲಾದ ಕೆಲವು ಕಡೆಗಳಲ್ಲಿ ಮಳೆ ನೀರು ಮನೆಯೊಳಗೆ ಹರಿದು ಬಂದಿತ್ತು. ಕೊಟ್ಟಾರ ಚೌಕಿಯ ರಾಜಕಾಲುವೆಯ ಕಬ್ಬಿಣದ ಹಿಡಿಕೆಯ ರಾಡ್ ಮಳೆಗೆ ಕೊಚ್ಚಿ ಹೋದ ಪರಿಣಾಮ ಆತಂಕ ಸೃಷ್ಟಿಯಾಗಿತ್ತು. ನಗರದ ಕಾವೂರು ಸೂಜಿಕಲ್ ಗುಡ್ಡೆ ಎಂಬಲ್ಲಿ ಭೂಕುಸಿತದಿಂದ ಕೆಲವು ಮನೆಗಳು ಅಪಾಯಕಾರಿ ಸ್ಥಿತಿಯಲ್ಲಿದ್ದು, ತಕ್ಷಣವೇ ಅಲ್ಲಿನ ನಿವಾಸಿಗಳ ಸ್ಥಳಾಂತರಕ್ಕೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸೂಚಿಸಿದ್ದಾರೆ. ಕಾವೂರು ಸೂಜಿಕಲ್ ಗುಡ್ಡೆಯಲ್ಲಿ ಮನೆ ಕಟ್ಟಡ ನಿರ್ಮಿಸಲು ಮಣ್ಣು ಅಗೆದ ಕಾರಣ ಅನೇಕ ಮನೆಗಳು ಕೆಳಗೆ ಬೀಳುವ ಸ್ಥಿತಿಯಲ್ಲಿವೆ. ಈ ನಿಟ್ಟಿನಲ್ಲಿ ಇಲ್ಲಿನ ನಿವಾಸಿಗಳನ್ನ ಬೇರೆ ಕಡೆ ಬಾಡಿಗೆ ಮನೆಗಳಿಗೆ ಸ್ಥಳಾಂತರಿಸಲು ಮಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಡಿಸಿ ನಿರ್ದೇಶಿಸಿದರು. ಅಲ್ಲದೆ ಖಾಸಗಿ ಮನೆಯ ನಿರ್ಮಾಣ ಕಾಮಗಾರಿಯನ್ನ ನಿಲ್ಲಿಸಲು ಸೂಚಿಸಿದರು. ಬಳಿಕ ಕೆಂಜಾರು ಶ್ರೀದೇವಿ ಕಾಲೇಜು ಆವರಣದಲ್ಲಿ ಉಂಟಾದ ಭೂಕುಸಿತ, ಮರವೂರು ಆಂಥೋನಿ ಕಟ್ಟೆ ಎಂಬಲ್ಲಿ ಕಾಂಕ್ರೀಟ್ ತಡೆಗೋಡೆ ಕುಸಿದ ಪ್ರದೇಶಗಳಿಗೆ ಭೇಟಿ ನೀಡಿ ಡಿಸಿ ಪರಿಶೀಲಿಸಿದರು. ಸುರತ್ಕಲ್ ಬಾಳ ಸಮೀಪ ಐಎಸ್ಪಿಆರ್ಎಲ್ಗೆ ಸೇರಿದ ಪೈಪ್ಲೈನ್ ಹಾದು ಹೋದ ಪ್ರದೇಶದಲ್ಲಿ ಭೂಕುಸಿತ ಸಂಭವಿಸಿದ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ತುರ್ತು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದರು. ಪಕ್ಕದಲ್ಲಿ ಹಾದು ಹೋಗಿರುವ ಸಾರ್ವಜನಿಕ ರಸ್ತೆಯ ಸಮೀಪ ತಡೆಬೇಲಿ ಹಾಕಲು ತಿಳಿಸಿದರು. ಈ ಸಂದರ್ಭ ಅಪರ ಜಿಲ್ಲಾಧಿಕಾರಿ ಸಂತೋಷ್ ಕುಮಾರ್, ಉಪವಿಭಾಗಾಧಿಕಾರಿ ಹರ್ಷವರ್ಧನ್, ಮಂಗಳೂರು ತಹಶೀಲ್ದಾರ್ ಪ್ರಶಾಂತ್ ಪಾಟೀಲ್ ಮೊದಲಾದವರು ಉಪಸ್ಥಿತರಿದ್ದರು.
ನಿನ್ನೆ ಮೊನ್ನೆ ಮಂಗಳೂರು ಸಿಟಿ, ಉಳ್ಳಾಲ ತಾಲೂಕು ಮತ್ತು ಬಂಟ್ವಾಳ ತಾಲೂಕಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಒನ್ ಸೆವೆಂಟಿ ಫೈವ್ ಮಿಲಿಮೀಟರ್ ಮೇಲೆ ಮಳೆ ಆಗಿರುವಂಥ ಒಂದು ಹಿನ್ನೆಲೆಯಲ್ಲಿ, ಪರ್ಟಿಕ್ಯುಲರ್ಲಿ ಆಮೇಲೆ ಬಜ್ಪೆ ಈ ಒಂದು ಪ್ರಾಂತ್ಯದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಳೆ ಬಿದ್ದಿದೆ. ರೆಡ್ ಅಲರ್ಟ್ ಕೂಡ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ರೆಡ್ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ coastal karnataka ದಲ್ಲಿ. ನಿನ್ನೆ ಮೊನ್ನೆಯೂ ಸಹ ದಕ್ಷಿಣ ಕನ್ನಡದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡ ದಕ್ಷಿಣ ಭಾಗದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಈ ಮಳೆ ಸುರಿದಿರುವಂಥದ್ದು. ಅದರಿಂದ ಕೆಲವು ಹಾನಿಗಳು ಆಗಿದೆ. ಅಲ್ಲಿ ಏನೇನು ಪ್ರಿಪ್ರೇಟ್ರಿ ಆ್ಯಕ್ಟಿವಿಟೀಸನ್ನು ಮಾಡಿದ್ದೀವಿ ಅದನ್ನು ನಾವು ಮತ್ತೆ ಚುರುಕು ಮೂಡಿಸಿದ್ದೇವೆ. ಈಗ ನಿನ್ನೆ ಕಂದಾಯ ಸಚಿವರು ಬಂದು ಸೂಚನೆಗಳನ್ನು ನೀಡಿರ್ತಾರೆ. ಇವತ್ತು ಇವತ್ತು ಮತ್ತು ನಾಳೆ ಎಂಟೈರ್ this thing ಒಂದೊಂದು ಗ್ರಾಮ ಪಂಚಾಯತಲ್ಲೂ ಮತ್ತು ಒಂದು ಪ್ರತಿಯೊಂದು ಅರ್ಬನ್ ಲೋಕಲ್ ಬಾಡಿಯಲ್ಲಿರುವಂಥ ಪ್ರತಿ ವಾರ್ಡ್ಗೂ ಒಂದು ಟಾಸ್ಕ್ ಫೋರ್ಸನ್ನು ರಚಿಸಿದ್ದು, ಈಗಾಗಲೇ ಅವರು ಮಾಡಿಕೊಂಡಿರುವಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಪ್ರಕಾರ ಆಯಾ ಏರಿಯಾದಲ್ಲಿ ಈವನ್ ಪ್ರೈವೇಟ್ ಮನೆಗಳದ ಗೋಡೆ ಕುಸಿದು ಬೀಳುವಂಥ ಪ್ರಕರಣ ಈ ಸಾರಿ ಯಾವಾಗಲೂ ಇಲ್ಲದ ಮಟ್ಟಕ್ಕೆ ಜಾಸ್ತಿಯಾಗಿದೆ. ಕಡಿಮೆ ಅವಧಿಯಲ್ಲಿ ಜಾಸ್ತಿ ಮಳೆ ಬರ್ತಾ ಇರುವಂಥದ್ದು, ಬಟ್ ಆದರೂ ಇದು ಮಾನ್ಸೂನಿನ ಒಂದು ಆರಂಭ ಘಟ್ಟ ಅಷ್ಟೇ. ಸೊ ಇನ್ನೂ ನಾವು ಎರಡು ತಿಂಗಳ ಮಾನ್ಸೂನನ್ನು ಎದುರಿಸಬೇಕಾಗಿರೋದ್ರಿಂದ ಈ ಸಂಪೂರ್ಣ ಒಂದು ಏರಿಯಾವನ್ನು ಸ್ಟಡಿ ಮಾಡಿಸ್ಕೊಂಡು ಇಂಥದ್ದು ಸಣ್ಣ ಪುಟ್ಟ ಮನೆಗಳು ಇರುವಂಥದ್ದರಿಂದ ಹಿಡಿದು ಎಲೆಕ್ಟ್ರಿಕ್ ಲೈನ್ಸು ಇದೆಲ್ಲನ ಕೂಡ ಇದು ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ.